ಈ ಘಟನೆ ತುಮಕೂರು ಜಿಲ್ಲೆ ಕೊರಟಗೆರೆ ಬೈಪಾಸ್ನಲ್ಲಿರುವ ಇಂಡಿಯನ್ ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿ ನಡೆದಿದೆ. ಅಪಘಾತದ ವೇಳೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ 35ಕ್ಕೂ ಹೆಚ್ಚು ಪ್ರಯಾಣಿಕರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೆಎಸ್‌ಆರ್‌ಟಿಸಿ ಬಸ್ ಚಾಲಕನ ಅಜಾಗರೂಕತೆ ಚಾಲನೆಯೇ ಈ ದುರ್ಘಟನೆಗೆ ಕಾರಣ ಎನ್ನಲಾಗಿದ್ದು, ಲಾರಿ ಚಾಲಕನ ಸಮಯ ಪ್ರಜ್ಞೆ ಮತ್ತು ಜಾಗೃತಿಯಿಂದ ಭಾರೀ ಅನಾಹುತ ತಪ್ಪಿದೆ ಎಂಬ ಮಾಹಿತಿ ಲಭ್ಯವಾಗಿದೆ.
ಕೇರಳದಿಂದ ಮೈಸೂರು ಹೋಗ್ತಾ ಇದ್ದೆ, ಮಂಡ್ಯ.
ಹಾಂ.
ನಾನು ಅಲ್ಲಿಂದ ಬರ್ತಾ ಇದ್ದೆ ಸ್ಲೋ ಅಲ್ಲಿ ಹಂಸಿತ್ತು ಹಿಂದ್ಗಡೆ, ಹಂಸಲ್ಲಿ ನಿಲ್ಲಿಸಿ ಸ್ಲೋ ಮಾಡಿ ಬಂದೆ. ನಂದು ಡಿವೈಡರ್ ಪಾಸ್ ಆಗಲಿಕ್ಕೆ ಬಂದಿದೆ. ಅವಾಗ ನಾನು ಬಂದು ಬ್ರೇಕ್ ಹಾಕಿ ನಿಲ್ಲಿಸಿದ್ದೇನೆ ಗಾಡಿ. ಮತ್ತೆ ಬಸ್ನವರು ಬಂದು ಎಳ್ಕೊಂಡು ಹೋದ್ರು, ಅರ್ಧ ಶೇಪಲ್ಲಿ ಹೋಗಿದೆ. ನನ್ನ ಕಾಲಿಗೆ ಏಟಾಗಿದೆ. KSRTC bus sir.
ಹಾಂ ಹಾಂ ನೀವು ಎಲ್ಲಿಂದ ಬರ್ತಾ ಇದ್ದು?
ನಾವು ಯರಗುಂಟ್ಲದಿಂದ ಬರ್ತಿದ್ವಿ.
ಎಲ್ಲಿಗೆ ಹೋಗ್ತಿದ್ರಿ?
ಈಗ ನಾವು ಶ್ರೀರಂಗಪಟ್ಟಣ ಹೋಗ್ತಾ ಇದ್ದೇವೆ.
ಶ್ರೀರಂಗಪಟ್ಟಣಕ್ಕೆ ಹೋಗ್ತಿದ್ರಾ? ಏನಾಗಿದೆ ಗಾಡಿ ಈಗ?
ಗಾಡಿ ಅರ್ಧ ಪೂರ ಶೇಪ್ ಹೋಗಿದೆ, ಏರ್ ಕಂಪ್ರೆಸರ್ ಎಲ್ಲ ಪೈಪ್ ಎಲ್ಲ ಕಟ್ಟಾಗಿದೆ.
ಹಾಂ. ಆ ಬಸ್ಸಲ್ಲಿ ಎಷ್ಟು ಜನ ಇದ್ರು ಪ್ಯಾಸೆಂಜರು?
ಅದನ್ನ ಇಲ್ಲೇ ನೋಡಿರ್ತೀರಿ.
ಬಸ್ಸಲ್ಲಿ ಎಷ್ಟು ಜನ ಇದ್ರು?
ಬಸ್ಸಲ್ಲಿ ಇದ್ರು, ಸುಮಾರು ಜನ ಇದ್ರು.
ಸುಮಾರು ಜನ ಇದ್ರು. ಸ್ಪೀಡಾಗಿ ಬಂದ ಬಸ್ನವರು?
ಆ ಬಸ್ನವ್ನು ಸ್ಪೀಡಾಗಿ ಬಂದ ಸರ್. ನಾ ಅಲ್ಲಿಂದ ಬಂದು ಬ್ರೇಕ್ ಹೊಡೆದು ನಿಲ್ಲಿಸಿದೆ. ಅವು ಬಂದ ಅಂತಂದು ಅಷ್ಟಾದರೂ ಡಿವೈಡರ್ ನನಗೆ ತಾಕಿಸಿ ಡಿವೈಡರ್ ಮೇಲೆ ಹತ್ತಿ ಹೋಗಿ ಪಾಸ್ ಆಗಿ ಹೋದ್ರು.
ನಿಮ್ಮ ಹೆಸರೇನು?
ನನ್ನ ಹೆಸರು ಮಂಜುನಾಥ್ ಸರ್.
ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆ ಕೊರಟಗೆರೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ತೀರ್ಥೇಶ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊರಟಗೆರೆ ವಿಭಾಗದಲ್ಲಿ ಸಂಚರಿಸುವ ಖಾಸಗಿ ಹಾಗೂ ಕೆಎಸ್‌ಆರ್‌ಟಿಸಿ ಬಸ್ಗಳ ಅತಿ ವೇಗದ ಚಾಲನೆಯಿಂದಾಗಿ ಈ ರೀತಿಯ ಅಪಘಾತಗಳು ನಿರಂತರವಾಗಿ ಸಂಭವಿಸುತ್ತಿವೆ ಎಂಬ ಸಾರ್ವಜನಿಕರ ಆರೋಪ ಕೇಳಿಬರ್ತಿದೆ. ಈ ರಸ್ತೆಗಳಲ್ಲಿ ಈಗಾಗಲೇ ಅನೇಕ ಬಾರಿ ಜೀವಹಾನಿ ಸಂಭವಿಸಿದ್ದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಳ್ಳುವರೇ ಎಂಬ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಉದ್ಭವವಾಗಿದೆ. Thimmaiah, ENEWS TV, Tumakuru.